ಸ್ನೇಹಿತರೆ, ಈ ಸ್ಯಾನಿಟರಿ ನ್ಯಾಪ್ಕಿನ್ಸ್ಗಳಿಂದ ಮಹಿಳೆಯರಿಗೆ ಎಷ್ಟೆಲ್ಲ ಅನುಕೂಲಗಳಾಗಿವೆ. ಮಹಿಳೆಯರು ಮುಟ್ಟಾದ ಸಮಯದಲ್ಲಿ ಕಚೇರಿಗಳಿಗೆ, ಶಾಲಾ ಕಾಲೇಜುಗಳಿಗೆ ಹೀಗೆ ತಮ್ಮ ದಿನಚರಿಯಲ್ಲಿ ಯಾವುದೇ ಬದಲಾವಣೆ ಮಾಡಿಕೊಳ್ಳದೆ ಅಂಜು ಅಳುಕು ಇಲ್ಲದೆ ಓಡಾಡುವಂತೆ ಮಾಡಿದ್ದು ಈ ಸ್ಯಾನಿಟರಿ ಪ್ಯಾಡ್ಗಳು. ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ಸ್ಯಾನಿಟರಿ ಪ್ಯಾಡ್ಸ್ಗಳನ್ನ ಒಂದನೇ ಮಹಾಯುದ್ಧದ ಸಂದರ್ಭದಲ್ಲಿ ಕಂಡುಹಿಡಿಯಲಾಯಿತು. ಅಮೆರಿಕಾದ ನರ್ಸ್ಗಳು ಯುದ್ಧದಲ್ಲಿ ಬಳಲಿದ ಸೈನಿಕರಿಗೆ ಟ್ರೀಟ್ಮೆಂಟ್ ಕೊಡುವಾಗ ಅವರು ಬಳಸುತ್ತಿದ್ದ ಹತ್ತಿಯು ಹೆಚ್ಚಿನ ರಕ್ತವನ್ನ ಹೀರಿಕೊಳ್ಳುತ್ತದೆ ಎಂಬುದನ್ನ ಕಂಡುಹಿಡಿದುಕೊಂಡರು. ಇದರಿಂದ ಅಲ್ಲಿನ ಕೆಲವು ಬ್ಯಾಂಡೇಜ್ ಕಂಪನಿಗಳು ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಡಿಸ್ಪೋಸಿಬಲ್ ಸ್ಯಾನಿಟರಿ ಪ್ಯಾಡ್ಸ್ಗಳನ್ನ ತಯಾರಿಸಿದ್ರು. ಆದರೆ ಈಗಿನ ಸ್ಯಾನಿಟರಿ ಪ್ಯಾಡ್ಸ್ಗಳು ಅನೇಕ ಲೇಯರ್ಸ್ಗಳನ್ನ ಒಳಗೊಂಡಿರ್ತವೆ. ಸೆಲ್ಯುಲೋಸ್ಗೆ ಸೂಪರ್ ಅಬ್ಸಾರ್ಬೆಂಟ್ ಪಾಲಿಮರ್ ಪೌಡರ್ ಅನ್ನ ಮಿಕ್ಸ್ ಮಾಡಿ ತಯಾರಿಸಲಾಗುತ್ತೆ. ಪಾಲಿಮರ್ಗಳನ್ನ ಪೆಟ್ರೋಲಿಯಂ ಅಥವಾ ಗೋಧಿಯಿಂದ ಡಿರೈವ್ ಮಾಡಿರ್ತಾರೆ. ಸೆಲ್ಯುಲೋಸನ್ನ ಗಿಡಗಳಿಂದ ತಯಾರಿಸಲಾಗಿರುತ್ತೆ, ಉದಾಹರಣೆಗೆ ಹತ್ತಿ. ಇವೆರಡೂ ಸಹ ದ್ರವ ವಸ್ತುವನ್ನ ಹೀರಿಕೊಳ್ಳುವ ಶಕ್ತಿಯನ್ನ ಹೊಂದಿರ್ತವೆ. ಈ ಕಂಪನಿಗಳು ಇವೆರಡನ್ನ ಗ್ರೈಂಡ್ ಮಾಡಿ ಪಲ್ಪ್ ಅನ್ನೋ ಪೇಪರ್ ರೀತಿಯ ವಸ್ತುವನ್ನ ತಯಾರಿಸ್ತಾರೆ. ಮೊದಲಿಗೆ ಅದನ್ನೆಲ್ಲ ಪುಡಿ ಪುಡಿ ಮಾಡಲಾಗಿರುತ್ತೆ. ಅದನ್ನೆಲ್ಲ ಪಾಲಿಮರ್ ಪೌಡರ್ ಜೊತೆ ಮಿಕ್ಸ್ ಮಾಡಲಾಗುತ್ತೆ. ನಂತರ ಒಂದು ಮಷೀನಲ್ಲಿ ಪ್ಯಾಡ್ ಲೇಯರ್ಗಳನ್ನ ತಯಾರಿಸ್ತಾರೆ. ನಂತರ ಏರ್ ಕರೆಂಟನ್ನ ಪ್ಯಾಡ್ ಶೇಪ್ ಮೌಲ್ಡ್ಗಳಿಗೆ ಹಾಕಲಾಗುತ್ತೆ. ನಂತರ ಮತ್ತೊಂದು ಏರ್ ಕರೆಂಟ್ ಅದನ್ನ ಮೌಲ್ಡ್ಸ್ಗಳಿಂದ ತೆಗೆದು ಒಂದು ಗಾಲಿಯ ಮೂಲಕ ಬೇರೊಂದು ಮಷಿನ್ಗೆ ತೆಗೆದುಕೊಂಡು ಹೋಗ್ತಾರೆ. ಅಲ್ಲಿ ಎರಡನೇ ಲೇಯರ್ ತಯಾರಾಗುತ್ತೆ. ಆದರೆ ಇದು ಮೊದಲನೇ ಲೇಯರ್ಗಿಂತ ಚಿಕ್ಕದಾಗಿರುತ್ತೆ, ಆಯತಾಕಾರವಾಗಿ ಇರುತ್ತೆ. ಆದರೆ ಮೊದಲನೇ ಲೇಯರ್ಗಿಂತ ದಪ್ಪನಾಗಿರುತ್ತೆ. ಅಂದ್ರೆ ಹೆಚ್ಚಿನ ಸೆಲ್ಯುಲೋಸನ್ನ ಕಂಪ್ರೆಸ್ ಮಾಡಿರ್ತಾರೆ. ಈ ರೀತಿ ಮಾಡುವುದರಿಂದ ಅದು ಹೆಚ್ಚಿನ ದ್ರವವನ್ನ ಹೀರಿಕೊಳ್ಳುತ್ತೆ. ಈ ಪ್ರಯೋಗವನ್ನ ನೋಡಿ. ಇದು ಪಾಲಿಮರ್ ಪೌಡರ್. ಇದರ ಮೇಲೆ ನೀರನ್ನ ಹಾಕಿದಾಗ ಅದು ಹೇಗೆ ನೀರನ್ನ ಹೀರಿಕೊಂಡು ಜೆಲ್ಲಾಗಿ ಬದಲಾಗುತ್ತದೆ ಅಂತ ನೋಡಿ. ಇದೇ ರೀತಿ ನಮ್ಮ ಪ್ಯಾಡ್ನಲ್ಲೂ ಪಾಲಿಮರ್ ಪೌಡರ್ ಮೆನ್ಸ್ಟ್ರುವಲ್ ಫ್ಲೂಯಿಡ್ ಅನ್ನ ಹೀರಿಕೊಂಡ ನಂತರ ಜೆಲ್ಲಾಗಿ ಬದಲಾಗುತ್ತೆ. ಇದರಿಂದ ಲೀಕೇಜ್ನ ಭಯ ಇರೋದಿಲ್ಲ. ನಂತರ ಆ ಮಷಿನ್ಗಳು ಎರಡು ಲೇಯರನ್ನ ಒಟ್ಟಿಗೆ ಸೀಲ್ ಮಾಡುತ್ತೆ. ನಂತರ ಪ್ಲಾಸ್ಟಿಕ್ ಶೀಟ್ನಲ್ಲಿ ಅದನ್ನ ಮುಚ್ಚಲಾಗುತ್ತೆ. ಮೇಲಿನ ಲೇಯರ್ ಫ್ಲೂಯಿಡ್ ಅನ್ನ ಹೀರಿಕೊಂಡರೆ ಕೆಳಗಿನ ಲೇಯರ್ ಲೀಕ್ ಪ್ರೂಫ್ ಬ್ಯಾರಿಯರ್ನಂತೆ ಕೆಲಸ ಮಾಡುತ್ತೆ. ನಂತರ ಮಷಿನ್ ಮೂಲಕವೇ ಕೆಳಗಿನ ಲೇಯರ್ಗೆ ಅಂಟನ್ನ ಹಾಕಿ ನಂತರ ಒಂದು ಪೇಪರ್ ಶೀಟನ್ನ ಹಾಕಲಾಗುತ್ತೆ. ನಂತರ ಎರಡೂ ಆಯತಾಕಾರದ ಸೈಡ್ ಫ್ಲಾಪ್ಗಳನ್ನ ಹಾಕಲಾಗುತ್ತೆ. ಇದಕ್ಕೆ ವಿಂಗ್ಸ್ಗಳು ಅಂತ ಕರೀತಾರೆ. ಇದರಿಂದ ಪ್ಯಾಡ್ಸ್ಗಳು ಅಲುಗಾಡದಂತೆ ಸೆಕ್ಯೂರ್ ಆಗಿ ಇರುತ್ತದೆ. ನಂತರ ಏನೇ ಎಕ್ಸ್ಟ್ರಾ ಮಟೀರಿಯಲ್ ಇದ್ದರೂ ಅದನ್ನ ಮಷಿನ್ನಲ್ಲೇ ಕಟ್ ಮಾಡಿ ಪರ್ಫೆಕ್ಟ್ ಶೇಪ್ನಲ್ಲಿ ಪ್ಯಾಡ್ಗಳು ತಯಾರಾಗಿ ಪ್ಯಾಕೇಜ್ ಲೈನ್ಗೆ ಬರ್ತವೆ. ನಂತರ ಅವು ನೀಟಾಗಿ ಫೋಲ್ಡ್ ಆಗಿ ಪ್ಲಾಸ್ಟಿಕ್ ವ್ರ್ಯಾಪ್ ಕಡೆಗೆ ಹೋಗುತ್ತವೆ. ಇಲ್ಲಿ ಎಂಬಾಸಿಂಗ್ ಪ್ರೆಸ್ ಎಂಬ ಉಪಕರಣವು ಆ ಪ್ಲಾಸ್ಟಿಕ್ ಬ್ಯಾಗ್ಗಳನ್ನ ಸೀಲ್ ಮಾಡಿ ಕಳುಹಿಸಲಾಗುತ್ತೆ.
ನಂತರ ಪ್ರತಿಯೊಂದು ಪೌಚಸ್ಗಳು ಕಟ್ಟಾಗಿ ಪ್ಯಾಕೇಜಿಂಗ್ ಲೈನ್ಗೆ ಬರುತ್ತವೆ. ಅಲ್ಲಿ ವ್ಯಾಕ್ಯೂಮ್ ಆ ಬ್ಯಾಗ್ಗಳನ್ನ ಓಪನ್ ಮಾಡಿ ಆ ಪ್ಯಾಡ್ಗಳನ್ನ ಆ ಬ್ಯಾಗಿಗೆ ಹಾಕಿ ಆ ಬ್ಯಾಗನ್ನ ಸೀಲ್ ಮಾಡಿ ಕಳುಹಿಸಲಾಗುತ್ತೆ. ಇದಿಷ್ಟು ಸ್ಯಾನಿಟರಿ ಪ್ಯಾಡ್ಗಳು ಹೇಗೆ ತಯಾರಾಗುತ್ತೆ ಎಂಬುದರ ಬಗ್ಗೆ ಮಾಹಿತಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.